ನಮಸ್ಕಾರ ಸ್ನೇಹಿತರೆ, KannadaMagaa ಚಾನೆಲ್ಗೆ ನಿಮಗೆ ಸ್ವಾಗತ. DevakiNandanaVasudeva ಈ ಹೆಸರು ಕೇಳಿದ ತಕ್ಷಣ ನಿಮಗೆ ಶ್ರೀಕೃಷ್ಣ ಮತ್ತು ಕಂಸನ ಕಥೆ ನೆನಪಾಗಬಹುದು ಅಲ್ವಾ? ಆದ್ರೆ ಇಪ್ಪತ್ತೀಸಿಕ್ರಿಂದರಲ್ಲಿ ಬಿಡುಗಡೆಯಾದ ಈ TeluguCinema ಆ ಪೌರಾಣಿಕ ಕಥಾವಸ್ತುವಿಗೆ ಒಂದು ಆಧುನಿಕ ಟ್ವಿಸ್ಟ್ ನೀಡಿದೆ. ಒಂದು ಕಡೆ ಭಯಾನಕ ಕಂಸರಾಜು ಎಂಬ ಕ್ರೂರಿ ಭೂಮಾಲೀಕ, ಇನ್ನೊಂದು ಕಡೆ ತನ್ನ ಪ್ರೀತಿಯನ್ನು ಮತ್ತು ಕುಟುಂಬವನ್ನು ರಕ್ಷಿಸಲು ನಿಂತ ಕೃಷ್ಣ ಎಂಬ ದಿಟ್ಟ ಯುವಕ. ಜ್ಯೋತಿಷ್ಯದ ಭವಿಷ್ಯವಾಣಿಯೊಂದು ಈ ಇಬ್ಬರನ್ನು ಹೇಗೆ ಒಂದು ರಕ್ತ ಸಂಬಂಧದ ಹೋರಾಟಕ್ಕೆ ತಂದು ನಿಲ್ಲಿಸುತ್ತದೆ? ಮೂರನೇ ಮಗುವಿನಿಂದ ಕಾದಿರುವ ಅಪಾಯವೇನು? ಕೃಷ್ಣನಿಗೂ ಮತ್ತು ಕಂಸರಾಜುವಿಗೂ ಇರುವ ಸಂಬಂಧ ಏನು? ಮತ್ತು ಆ ಮೂವರು ಸತ್ಯ ಸಹೋದರಿಯರ ರಹಸ್ಯವೇನು? ಸಿನಿಮಾದ ಕಥೆಯು ಆಧುನಿಕ ಕಾಲದ ಆಕ್ಷನ್ ಡ್ರಾಮಾ ಆಗಿದ್ದರೂ ಇದು ಭಗವಾನ್ ಶ್ರೀಕೃಷ್ಣ ಮತ್ತು ಕಂಸನ ಪೌರಾಣಿಕ ಕಥಾವಸ್ತುವಿನ ಅಂಶಗಳನ್ನು ಹೊಂದಿದೆ. ಚಿತ್ರದ ಕೇಂದ್ರಬಿಂದು ಕಂಸರಾಜು. ಈತ ಒಬ್ಬ ನಿರ್ದಯಿ, ಶಕ್ತಿಶಾಲಿ ಭೂಮಾಲೀಕ ಮತ್ತು ಗ್ಯಾಂಗ್ಸ್ಟರ್ ಆಗಿದ್ದು ತನ್ನ ಹಳ್ಳಿಯಲ್ಲಿ ಭಯೋತ್ಪಾದನೆ ಆಡಳಿತ ನಡೆಸುತ್ತಿರುತ್ತಾನೆ. ದೇವರಲ್ಲಿ ನಂಬಿಕೆಯುಳ್ಳವನಾಗಿದ್ದರೂ ಕಾಶಿಯ ಅಘೋರನೊಬ್ಬ ಹೇಳಿದ ಭವಿಷ್ಯವಾಣಿಯಿಂದ ನಡುಗುತ್ತಾನೆ. ಆ ಭವಿಷ್ಯವಾಣಿಯ ಪ್ರಕಾರ ಅವನ ತಮ್ಮ ತಂಗಿ ದೇವಕಿಯ ಮೂರನೇ ಮಗುವಿನಿಂದ ಅವನಿಗೆ ಮರಣ ಕಾದಿದೆ. ಈ ಭವಿಷ್ಯವಾಣಿಯಿಂದ ಕೋಪಗೊಂಡ ಕಂಸರಾಜು ತನ್ನ ತಂಗಿ ಗರ್ಭಿಣಿಯಾಗಿದ್ದರೂ ಆಕೆಯ ಪತಿಯನ್ನ ಬರ್ಬರವಾಗಿ ಕೊಲ್ಲುತ್ತಾನೆ. ಈ ಕೃತ್ಯದಿಂದಾಗಿ ಕಂಸರಾಜು ಕೊನೆಗೆ ಬಳಿಕೆ ಇಪ್ಪತ್ತೊಂಬತ್ತು ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸುತ್ತಾನೆ. ದೇವಕಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ತನ್ನ ಮಕ್ಕಳನ್ನ ಅಣ್ಣನಿಂದ ರಕ್ಷಿಸಲು ದೇವಕಿ ತನ್ನ ಮೂರನೇ ಮಗುವಿನ ಗುರುತಿನ ಬಗ್ಗೆ ದೊಡ್ಡ ರಹಸ್ಯವನ್ನ ಮುಚ್ಚಿಡುತ್ತಾಳೆ. ನಾವು ಧೈರ್ಯಶಾಲಿ ಮತ್ತು ನ್ಯಾಯವನ್ನು ಎತ್ತಿ ಹಿಡಿಯುವ ಯುವಕ ಕೃಷ್ಣನನ್ನ ನೋಡುತ್ತೇವೆ. ಕೃಷ್ಣ ಒಂದು ಮದುವೆಯ ಸಮಾರಂಭದಲ್ಲಿ ಸುಂದರ ಹುಡುಗಿ ಸತ್ಯಲನ್ನ ನೋಡುತ್ತಾನೆ ಮತ್ತು ಅವಳ ಪ್ರೀತಿಯಲ್ಲಿ ಬೀಳುತ್ತಾನೆ. ಸತ್ಯ ಇನ್ಯಾರೂ ಅಲ್ಲ, ಅವಳು ಕಂಸರಾಜುವಿನ ಸೋದರ ಮಗಳು, ದೇವಕಿಯ ಮಗಳು. ಕೃಷ್ಣ ಸತ್ಯಲನ್ನ ಪಡೆಯಲು ಪ್ರಯತ್ನಿಸುತ್ತಾನೆ. ಒಮ್ಮೆ ಕೃಷ್ಣ ಗರ್ಭಿಣಿ ಮಹಿಳೆಯ ಮೇಲೆ ನಡೆಯುತ್ತಿದ್ದ ಹಲ್ಲೆಯನ್ನು ತಡೆದು ಹೋರಾಡಿದಾಗ ಆತನ ಧೈರ್ಯಕ್ಕೆ ಸತ್ಯ ಮೆಚ್ಚುಗೆ ಸೂಚಿಸಿ ಇಬ್ಬರ ಪ್ರೀತಿ ಚಿಗುರುತ್ತದೆ. ಇದೇ ಸಮಯದಲ್ಲಿ ಕಂಸರಾಜು ಇಪ್ಪತ್ತೊಂದು ವರ್ಷಗಳ ಶಿಕ್ಷೆ ಮುಗಿಸಿ ತನ್ನ ಹಳೆಯ ಸಾಮ್ರಾಜ್ಯವನ್ನು ಮರಳಿ ಪಡೆಯಲು ಬರುತ್ತಾನೆ. ಜೈಲಿನಿಂದ ಹೊರಬಂದ ಕಂಸರಾಜು ಮೇಲೆ ಆತನ ವಿರೋಧಿಗಳು ದಾಳಿ ಮಾಡುತ್ತಾರೆ. ಈ ಸಂದರ್ಭದ್ದೇ ಕೃಷ್ಣನೇ ಕಂಸರಾಜುವನ್ನು ರಕ್ಷಿಸುತ್ತಾನೆ. ಕೃಷ್ಣನಿಗೆ ತನ್ನ ನಿಜವಾದ ಗುರುತು ತಿಳಿದಿರುವುದಿಲ್ಲ ಮತ್ತು ಕಂಸರಾಜು ಸಹ ಕೃಷ್ಣನೇ ಭವಿಷ್ಯದ ಆಪತ್ತಿ ಎಂದು ತಿಳಿದಿರುವುದಿಲ್ಲ. ಕಂಸರಾಜು ಕೃಷ್ಣನ ಶೌರ್ಯವನ್ನು ಮೆಚ್ಚಿ ಅವನೊಂದಿಗೆ ಸ್ನೇಹ ಬೆಳೆಸಲು ಶುರು ಮಾಡುತ್ತಾನೆ. ಕೃಷ್ಣ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಸತ್ಯಳ ಮನೆಗೆ ಹೋದಾಗ ದೊಡ್ಡ ಆಘಾತ ಕಾದಿರುತ್ತದೆ.
ಅಲ್ಲಿ ಸತ್ಯಳಂತೆ ಕಾಣುವ ಮೂವರು ಯುವತಿಯರನ್ನು ನೋಡುತ್ತಾನೆ: ಸತ್ಯಭಾಮ, ಸತ್ಯಲೀಲಾ ಮತ್ತು ಸತ್ಯವತಿ. ದೇವಕಿ ಕೃಷ್ಣನಿಗೆ ಆ ಮೂವರು ತನ್ನ ಮಕ್ಕಳೇ ಎಂದು ಮತ್ತು ಗಂಡನಂತರ ಮೂರು ಮಕ್ಕಳನ್ನು ಗುಟ್ಟಾಗಿ ಬೆಳೆಸಿದೆ ಎಂದು ಹೇಳುತ್ತಾಳೆ. ಕಂಸರಾಜುವಿನಿಂದ ರಕ್ಷಿಸಲು ಆಕೆ ಈ ಮೂವರನ್ನು ಹೊರಜಗತ್ತಿಗೆ ಇಬ್ಬರು ಮಾತ್ರ ಎಂದು ನಂಬಿಸಿದ್ದಳು. ಈಗ ಈ ಮೂವರಲ್ಲಿ ಯಾರು ಭವಿಷ್ಯವಾಣಿಯ ಮೂರನೇ ಮಗು ಎಂಬ ಪ್ರಶ್ನೆ ಎದುರಾಗುತ್ತದೆ. ಕಂಸರಾಜುವಿಗೆ ತನ್ನ ಸಹೋದರಿ ಮತ್ತು ಸೋದರ ಸೊಸೆಯರ ಬಗ್ಗೆ ಅನುಮಾನ ಮೂಡುತ್ತದೆ. ಕೃಷ್ಣ ಮತ್ತು ಸತ್ಯರ ಪ್ರೀತಿ ತಿಳಿದು ಬರುತ್ತದೆ. ಕಂಸರಾಜು ಇಡೀ ಕುಟುಂಬವನ್ನು ಮುಗಿಸಲು ನಿರ್ಧರಿಸುತ್ತಾನೆ. ಕೃಷ್ಣನೇ ಕಂಸರಾಜುವಿನ ಸಾವಿಗೆ ಕಾರಣವಾಗುವ ದೈವಿಕ ಶಕ್ತಿ. ಇವನು ಆಧುನಿಕ ಯುಗದ ಕೃಷ್ಣ ಪಾತ್ರಧಾರಿ. ಕೃಷ್ಣ ಮತ್ತು ಕಂಸರಾಜು ನಡುವೆ ಉಗ್ರವಾದ ಅಂತಿಮ ಹೋರಾಟ ನಡೆಯುತ್ತದೆ. ಕೃಷ್ಣನು ತನ್ನ ಪ್ರೀತಿ ಮತ್ತು ಸತ್ಯರ ಕುಟುಂಬವನ್ನು ರಕ್ಷಿಸಲು ಹೋರಾಡುತ್ತಾನೆ. ಕಥೆಯ ಪರಾಕಾಷ್ಠೆಯಲ್ಲಿ ಶ್ರೀಕೃಷ್ಣನ ವಿಗ್ರಹದಿಂದ ಸುದರ್ಶನ ಚಕ್ರವು ಪವಾಡ ಸದೃಶವಾಗಿ ಹೊರಬಂತದೆ. ಹೀಗೆ ಭವಿಷ್ಯವಾಣಿಯನ್ನು ಪೂರೈಸುತ್ತದೆ ಮತ್ತು ಅವನ ಕ್ರೂರ ಆಡಳಿತಕ್ಕೆ ಅಂತ್ಯ ಹಾಡುತ್ತದೆ. ಹಳ್ಳಿಯಲ್ಲಿ ಶಾಂತಿ ನೆಲೆಸುತ್ತದೆ ಮತ್ತು ಕೃಷ್ಣ ಹಾಗೂ ಸತ್ಯ ಒಂದಾಗುತ್ತಾರೆ. ಇದು ಪೌರಾಣಿಕ ಕಥೆಯೇ ಆಧುನಿಕ ಸ್ಪರ್ಶ ನೀಡಿರುವ.